ಪತ್ರಿಕಾ ಪ್ರಕಟಣೆ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರ ರವಿವಾರ ನಮ್ಮ ಶಾಲೆ ಭಾರತೀಯ ಬಾಲ ವಿದ್ಯಾಲಯ ಪ್ರಗತಿನಗರ ಶಾಲೆಯ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಎರಡು ದಿನಗಳ ಕಾಲ ನಡೆಯುವ ಸುವರ್ಣ ಮಹೋತ್ಸವದ ಅಂಗವಾಗಿ ಲೋಗೋ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಲೋಗೋ ಬಿಡುಗಡೆ ಮಾಡಿದ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿರೂಪಾಕ್ಷಪ್ಪ ಸಿಂಗನಾಳ, ದಿನಾಂಕ ಎಂಟು ಮತ್ತು ಒಂಬತ್ತು ಫೆಬ್ರವರಿಯಂದು ನಡೆಯುವ ಸುವರ್ಣ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಆಚರಿಸೋಣ. ಎಲ್ಲ ಹಿರಿಯ ಗುರುಗಳು, ಹಳೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ಸುಬ್ಬರಾಜು, ಸತೀಶ್, ವೀರೇಶ್ ಹಣವಾಳ, ಶ್ರೀಕಾಂತ್ ಮರಳಿ, ಮುಖ್ಯ ಗುರುಗಳಾದ ಶ್ರೀ ಹೇಮಂತ್ ರಾಜ್ ಕಲ್ಮಂಗಿ ಭಾಗವಹಿಸಿದ್ದರು.